ಹಲೋ ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಇದೆಂತ ಅಂತ ನೋಡ್ತಾ ಇದ್ದೀರಾ? ಇದು ಬಪ್ಪನಾಡು ಶ್ರೀ Durga parameshwari ದೇವಸ್ಥಾನದ ಡೋಲು. ನಾವಿವತ್ತು mulki ತಾಲೂಕಿನ ಬಪ್ಪನಾಡು ಗ್ರಾಮದ ಶಾಂಭವಿ ನದಿಯ ಬಳಿ ಇರುವ Udupi mangalore ಹೈವೇಯಲ್ಲಿ ಸಿಗುವ bappanadu Durga parameshwari temple ಗೆ ಹೋಗ್ತಾ ಇದ್ದೇವೆ. ಹಾಗೆ ಅಲ್ಲಿಂದ ಬಂದ ಮೇಲೆ ಶೀತ, ಜ್ವರ, ಕೆಮ್ಮು ಎಲ್ಲ ವೆದರ್ ಚೇಂಜ್ ಆಗಿ ಶೀತ, ಜ್ವರ, ಕೆಮ್ಮು, ಶೀತ ಎಲ್ಲ ಸ್ಟಾರ್ಟ್ ಆಗಿತ್ತು.
ಏನು
ಹಾಗಾಗಿ ಯಾರ ವಿಡಿಯೋ ಸಹ ಸರಿಯಾಗಿ ನೋಡೋಕ್ಕೆ ಆಗಿಲ್ಲ, ಕ್ಷಮಿಸಿ. ನಾವು ಬಪ್ಪನಾಡಿಗೆ ಬಂದು ಬಂದು ಇಳಿದ್ವಿ.
No.
ಈಗ
I
bappanadu ಇಲ್ಲಿ ಕಾಲ ನಡೆಯುವುದು ತಾಳದ ಸದ್ದಿನೊಂದಿಗೆ. ಶಾಂಭವಿ ನದಿಯ ತಟದಲ್ಲಿ ನೆಲೆಸಿರುವ ಈ ದೇವಾಲಯ ನೂರು ವರ್ಷಗಳಿಂದ ಲಕ್ಷಾಂತರ ಭಕ್ತರ ಭಾವನೆಗಳನ್ನು ಹೊತ್ತಿದೆ. ಇಲ್ಲಿ ಪ್ರತಿಯೊಂದು ಕಲ್ಲು, ಪ್ರತಿಯೊಂದು ದೀಪ, ಪ್ರತಿಯೊಂದು ಪೂಜೆ ಅದರ ಹಿಂದೆ ಇರುವ ಕಥೆಯೇ ಇಂದಿಗೂ ಜೀವಂತವಾಗಿದೆ.
O ದೇವಸ್ಥಾನ ಏನು
ದೇವಿಯ ಉಗ್ರ ರೂಪ ಭಕ್ತರ ಪಾಲಿಗೆ ಶಾಂತ ರೂಪ. Durga parameshwari ಇಲ್ಲಿ ಅಸುರರ ಸಂಹಾರ ಮಾಡಿದ ಕತೆ, ದಾರಿಗಾಸುರನನ್ನು ಸಂಹರಿಸಿದ ಶಕ್ತಿಯ ನೆನಪಿಗಾಗಿ ಈ ಕ್ಷೇತ್ರವಾಗಿದೆ.
ಮತ್ತೆ ಓ ಸ್ವಾಮಿ.
ಇಲ್ಲಿನ ಇತಿಹಾಸವನ್ನು ಕೇಳಿದಾಗ ನಮಗೆ ಒಂದು ವಿಷಯ ಸ್ಪಷ್ಟವಾಗುತ್ತದೆ. ಇದು ಕೇವಲ ಧಾರ್ಮಿಕ ಕ್ಷೇತ್ರವಲ್ಲ, ಇದು ಧರ್ಮಗಳ ಮೇಳ, ಒಗ್ಗಟ್ಟಿನ ನಿದರ್ಶನ. ಬಪ್ಪ ಬ್ಯಾರಿ ಎಂಬ ಮುಸ್ಲಿಂ ವ್ಯಾಪಾರಿ ದೇವಿಯ ಪ್ರಭಾವದಿಂದ ಉನ್ನತ ಅನುಭವ ಪಡೆದ ನಂತರ ಈ ದೇವಾಲಯ ನಿರ್ಮಾಣಕ್ಕೆ ನೆರವಾದರು. ಇದೇ ಕಾರಣಕ್ಕಾಗಿ ಇಂದು ಹಬ್ಬದ ಮೊದಲ ಪ್ರಸಾದವು ಅವರ ವಂಶಸ್ಥರಿಗೆ ನೀಡಲಾಗುತ್ತದೆ. ಎಷ್ಟೆಷ್ಟೋ ಆಧ್ಯಾತ್ಮಿಕತೆಯಿಂದ ದೇವಾಲಯದ ದ್ವಾರ ತಟ್ಟಿದ ಕ್ಷಣ ಮನಸ್ಸು ಶಾಂತವಾಗುತ್ತದೆ. ಇಲ್ಲಿ ನಿಂತು ದೇವಿಯ ಕೃಪೆ ಕೇಳಿದಾಗ ಭಯ, ದುಃಖ, ಸಂಕಟ ಎಲ್ಲ ಮರೆಯಾಗುತ್ತದೆ.
ಹ್ಞೂ.
ಇದೊಂದು ದೇವಿ ಚಕ್ರ, ಶಕ್ತಿ, ಶ್ರದ್ಧೆ ಮತ್ತು ಸೌಹಾರ್ದದ ಕ್ಷೇತ್ರವಾಗಿದೆ. ಇಲ್ಲಿ ನಡೆಯುವ ತಾಳಮದ್ದಳೆ, ಭಜನೆ, ಕುಲ ಪೂಜೆಗಳ ಸಡಗರ ಇದು ಕೇವಲ ಸಂಸ್ಕೃತಿಯಲ್ಲ, ಇದು ನಮ್ಮ ಧೈರ್ಯದ ಪ್ರತಿಬಿಂಬ. ಬಪ್ಪನಾಡು ದೇವಸ್ಥಾನವನ್ನು ನೋಡಿ ಮುಗಿಯೋದಿಲ್ಲ, ಅದನ್ನು ಅನುಭವಿಸಬೇಕು. ದೇವಿಯ ದರ್ಶನಕ್ಕಾಗಿ ಈ ದೇವಾಲಯ ಎಲ್ಲ ಧರ್ಮದ ಜನರಿಗೂ ತೆರೆದಿದೆ.
ಹಿಂದೂ ಮಾತ್ರವಲ್ಲ, ಮುಸ್ಲಿಂ, ಕ್ರಿಶ್ಚಿಯನ್ ಸಹೋದರ ಸಹೋದರಿಯರು ಸಹ ಇಲ್ಲಿಗೆ ಬರುತ್ತಾರೆ. ಈ ದೇವಿ ಎಲ್ಲರ ದುಃಖವನ್ನು ತೆಗೆದುಹಾಕುವ ಸರ್ವಸಾಮಾನ್ಯ ದೇವತೆ. ದೇಶದ ಇತಿಹಾಸದಲ್ಲಿ ಇಂತಹ ದೇವಾಲಯಗಳು ನಮ್ಮ ಉಸಿರು. ಅಲ್ಲಿ ನಿಜವಾದ ಭಕ್ತಿಯೊಂದಿಗೆ ಸಹಾನುಭೂತಿ ಮತ್ತು ಒಗ್ಗಟ್ಟಿದೆ.
ಆವು.
ಇದೊಂದು ಕ್ಷೇತ್ರದ ಪ್ರವಾಸವಲ್ಲ, ಇದು ಅನುಭವದ ಯಾತ್ರೆ.
ಚಾಮಿ. ರೂಬುಲ್ಲ ಪೂರ ಇಪ್ಪೊಡ ತಮುಲು ದಲ ಜಾತ್ರೆ ದಪ್ಪ ಬತ್ತದ ಒರಿನಕ್ಲೆ ರೂಬುಲ ಅಲ್ಲ ರೂಬು ವ್ಯವಸ್ಥೆ ಎಲ್ಲ ಉಂಡು. ಬನ್ನಟ್ ಜಾರು.
ತುಂಬ ಮಳೆ ಬರ್ತಾ ಇತ್ತು. ನಮಗಂತೂ ದೇವಸ್ಥಾನ ನೋಡಿದಾಗ ತುಂಬ ಖುಷಿಯಾಯಿತು, ಮನಸ್ಸಿಗೆ ಒಂಥರ ನೆಮ್ಮದಿ. ಈ ಪವಿತ್ರ ಭೂಮಿಯಲ್ಲಿ ನೀವು ಒಮ್ಮೆ ಬಂದು ಭೇಟಿ ಮಾಡಿ. ಇಲ್ಲಿ ಬಂದಾಗ ನದಿಯ ತಟದಲ್ಲಿ ಕೂರುವುದು, ಧ್ಯಾನ ಮಾಡುವುದು, ದೇವಿಯ ದರ್ಶನ, ಪ್ರಸಾದ, ಡೋಲು ಸಂಭ್ರಮ ಎಲ್ಲವೂ ಮನಸ್ಸಿಗೆ ಶಾಂತಿ ನೀಡುತ್ತದೆ. ಉಂತುಲೆಪ್ಪ ಪಾತೆರೊಚ್ಚಿ ಚಿನ್ನ, ಈರ್ ಬುಕ್ಕ ಪಾತೆರ್ಲೆ.
ಯಾನು ಯಾನು ದೇವಸ್ಥಾನ.
ನೆತ್ತರ ನದಿಯ ತೀರದಲ್ಲಿ ತಂಗಿರುವ ಈ ದೇವಾಲಯವು ನಿಸರ್ಗದ ಮಡಿಲಲ್ಲಿ ವಿಶ್ರಾಂತಿ ನೀಡುತ್ತದೆ. ಹಸಿರು ಹಳ್ಳಿಗಳ ಶಾಂತಿ, ಹಳೆಯ ನಕ್ಷತ್ರದ ಕೆಳಗೆ ದೇವಿಯ ದರ್ಶನ, ಇದು ಒಂದು ಆತ್ಮಸ್ಫೂರ್ತಿ ಹುಟ್ಟಿಸುವ ಅನುಭವ. ದೇವಾಲಯದಲ್ಲಿ ಸೇವೆಗಳು ನವಚಂಡಿಯಾಗ, ದೇವಿ ಹೋಮ, ಪಂಚಾಮೃತ ಅಭಿಷೇಕ, ಅಲಂಕಾರ, ತೈಲಾಭಿಷೇಕ ಎಲ್ಲವೂ ಭಕ್ತಿಯ ಪರಾಕಾಷ್ಠೆ. bappanadu ಸಮೀಪ ಮಂಗಳೂರು, ಕಟೀಲು, ಮುಡಿಪು, ದೇವದುರ್ಗ, ಸುಳ್ಯ ಭಾಗಗಳಲ್ಲಿ ಭಕ್ತರು ಇಲ್ಲಿ ದೇವಿಗೆ ಪೂಜೆ ಸಲ್ಲಿಸುತ್ತಾರೆ. ದೇವಸ್ಥಾನದ ಒಳಗಡೆ ದೇವರಿಗೆ ಪೂಜೆ ಮಾಡೋದು ವಿಡಿಯೋ ಮಾಡುವಾಗಿಲ್ಲ, ಹಾಗಾಗಿ ಹೊರಗಡೆಯಿಂದಲೇ ಎಲ್ಲ ಮಾಡ್ತಾ ಇದ್ದೇನೆ.
ಇಲ್ಲಿ ಬಂದರೆ ನೋಡಿ, ದೊಡ್ಡ ಒಂದು ಡೋಲ್ ಇಟ್ಟಿದ್ದಾರೆ. ಇದೇ ಡೋಲು ಯಾವಾಗಲೂ ನಮ್ಮ ಊರ ಕಡೆ ಮಂಗಳೂರಲ್ಲಿ ಹೇಳ್ತಾರೆ, ನೀನು ಬಪ್ಪನಾಡಿಗೆ ಡೋಲು ಬಡಿಲಿಕ್ಕೆ ಹೋಗು ಅಂತ. ನಮ್ಮ ಮಗು ಡೋಲು ಬಡಿತಾನೆ ನೋಡಿ, ಡೋಲು ಬಡಿತಾ ಇದ್ದಾನೆ. ಹೋಗಿ ಹೋಗಿ ಬಡಿದು ಬಡಿದು ಬರ್ತಾ ಇದ್ದಾನೆ. ಅವನಿಗೆ ಭಯ ಬೇರೆ ಆಗ್ತದೆ ಅದು ಸೌಂಡ್ ಮಾಡುವಾಗ. bappanadu ದೇವಸ್ಥಾನ ದೇಶದಲ್ಲೇ ಅಪರೂಪವಾದ ತಾಣ. ಇಲ್ಲಿ ಹಿಂದೂಗಳಷ್ಟೇ ಅಲ್ಲ, ಮುಸ್ಲಿಂ ಹಾಗೂ ಕ್ರಿಶ್ಚಿಯನ್ ಭಕ್ತರು ದೇವಿಯನ್ನು ಪೂಜಿಸುತ್ತಾರೆ. ದೇವಸ್ಥಾನದ ಬಾಗಿಲಲ್ಲಿ bappanadu ಮುಸ್ಲಿಂ ವಾದ್ಯಗೋಷ್ಠಿ ಎಂಬ ಬಳಗವಿದೆ. ಜಾತ್ರೆಯ ಸಮಯದಲ್ಲಿ ದೇವಿಗೆ ವಾದ್ಯ ಸೇವೆ ನೀಡುವುದು ಸಾಮರಸ್ಯದ ಶ್ರೇಷ್ಠ ಉದಾಹರಣೆ. ಪ್ರತಿ ವರ್ಷ ಬಪ್ಪನಾಡಿನಲ್ಲಿ ನಡೆಯುವ ಬ್ರಹ್ಮರಥೋತ್ಸವ ಒಂದು ಭಕ್ತಿ ಸಾಂಸ್ಕೃತಿಕ ಮಹೋತ್ಸವ. ಸಾವಿರಾರು ಭಕ್ತರು ಇಲ್ಲಿ ಸೇರಿ ರಥವನ್ನು ಎಳೆದು ದೇವಿಗೆ ನಮನ ಸಲ್ಲಿಸುತ್ತಾರೆ. ರಂಗಪೂಜೆ, ಓಕುಳಿ, ಯಕ್ಷಗಾನ, ದಸರಾ ಹಬ್ಬಗಳಲ್ಲಿ ದೇವಸ್ಥಾನ ಅತ್ಯಂತ ಕಂಗೊಳಿಸುತ್ತಿರುತ್ತದೆ. ಈ ಪವಿತ್ರ ತಾಣಕ್ಕೆ ಭೇಟಿ ನೀಡಿದ ಅನುಭವವನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಯಿತೆಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಷ್ಟು ಭಕ್ತಿಮಯ ಸ್ಥಳಗಳ ವಿಡಿಯೋಕ್ಕಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಶ್ರೀ bappanadu Durga parameshwari ದೇವಿಯ ಆಶೀರ್ವಾದ ಸದಾ ನಿಮ್ಮೊಡನೆ ಇರಲಿ. ಓಂ ಶ್ರೀ ದುರ್ಗಾಯೇ ನಮಃ.
ಬಿಟ್ಟರೆ.